ದಾಖಲೆ ಬರೆದ ಮಹಾಕುಂಭಮೇಳ. ಮೇಳ ಮುಗಿಯಲು 3 ದಿನಗಳಷ್ಟೇ ಬಾಕಿ. ಶತಮಾನದ ಅದ್ಭುತ, ಜಗತ್ತಿನ ಅತ್ಯದ್ಭುತ, ಹತ್ತಲ್ಲ ಇಪ್ಪತ್ತಲ್ಲ 144 ವರ್ಷಗಳಿಗೊಮ್ಮೆ ನಡೆಯುವಂಥ ಮಹಾಕುಂಭಮೇಳ ಮುಗಿಯುವಂಥ ಹಂತಕ್ಕೆ ಬಂದು ನಿಂತಿದೆ. ಈಗಾಗಲೇ 50 ಕೋಟಿಗೂ ಹೆಚ್ಚು ಭಕ್ತರು ಜಗತ್ತಿನ ಮೂಲೆ ಮೂಲೆಯಿಂದ ಬಂದು ಗಂಗೆಯಲ್ಲಿ ಮಿಂದೆದ್ದಿದ್ದಾರೆ. ಈ ಹೊತ್ತಲ್ಲೇ ಮಹಾಕುಂಭದ ಬಗ್ಗೆ ನಾಲಿಗೆ ಹರಿಬಿಟ್ಟಿದ್ದವರ ವಿರುದ್ಧ modi ಗುಡುಗಿದ್ದಾರೆ. ಮಹಾಕುಂಭಮೇಳ ಸಂಪನ್ನಗೊಳಿಸೋದಕ್ಕೆ ಉಳಿದಿರುವಂಥದ್ದು ಇನ್ನು ಕೇವಲ 3 ದಿನ ಅಷ್ಟೇ. ಆದರೆ ಉತ್ತರ ಪ್ರದೇಶದ prayagraj ನಲ್ಲಿ ಕಳೆದ 41 ದಿನಗಳಿಂದ ನಡೀತಾ ಇರುವಂಥ ಈ ಪುಣ್ಯ ಸ್ನಾನದಲ್ಲಿ ದಾಖಲೆ ಪ್ರಮಾಣದಲ್ಲಿ ಭಕ್ತರು ಸೇರಿದ್ದಾರೆ. ಅಂದರೆ ಬರೋಬ್ಬರಿ 41 ಕೋಟಿಗೂ ಹೆಚ್ಚು ಮಂದಿ ಈ ತ್ರಿವೇಣಿ ಸಂಗಮದಲ್ಲಿ ಮಿಂದೆದ್ದಿದ್ದಾರೆ ಅನ್ನುವಂಥ ಮಾಹಿತಿ ಇದೆ. ಇದೇ ಹೊತ್ತಲ್ಲಿ ಈ ವರ್ಷದ ಮಹಾಕುಂಭಮೇಳ ಹಲವು ದಾಖಲೆಗಳಿಗೂ ಕೂಡ ಕಾರಣ ಆಗಿದೆ. ಮಹಾಕುಂಭದ ದಾಖಲೆ: 41 ದಿನಗಳ ಪುಣ್ಯ ಸ್ನಾನದಲ್ಲಿ ಕೋಟಿ ಕೋಟಿ ಜನರು ಭಾಗಿ. 23 ದಿನಗಳು 1 ಕೋಟಿಗೂ ಹೆಚ್ಚು ಭಕ್ತರು ಭಾಗಿ. 7 ದಿನಗಳು 2 ಕೋಟಿಗೂ ಹೆಚ್ಚು ಭಕ್ತರ ಪುಣ್ಯಸ್ನಾನ. 110 ಕೋಟಿ ಸನಾತನಿಗಳ ಪೈಕಿ 50% ಪವಿತ್ರ ಸ್ನಾನ. ನೇಪಾಳದಿಂದ 50 ಲಕ್ಷ, 73 ವಿದೇಶಿ ರಾಷ್ಟ್ರಗಳಿಂದ ಜನರು ಭೇಟಿ. ಪ್ರಪಂಚದಲ್ಲೇ ಇದೇ ಮೊದಲ ಬಾರಿಗೆ ಇಷ್ಟು ಜನ ಸೇರಿ ಹೊಸ ದಾಖಲೆ ನಿರ್ಮಾಣ ಆಗಿದೆ. ಜತೆಗೆ ಶತಮಾನದಲ್ಲೇ ಅತ್ಯಂತ ಅಪರೂಪದ ಘಟನೆ ಅಂಥೇಳಿ ಉತ್ತರ ಪ್ರದೇಶದ ಮುಖ್ಯಮಂತ್ರಿಗಳು ತಿಳಿಸಿದ್ದಾರೆ. ಆತ ಪ್ರಧಾನಿ narendra modi ಮಹಾಕುಂಭಮೇಳದ ಬಗ್ಗೆ ಅವಹೇಳನಕಾರಿ ಮಾತನಾಡಿದವರಿಗೆ ತರಾಟೆಗೆ ತೆಗೆದುಕೊಂಡಿದ್ದಾರೆ. ಧರ್ಮವನ್ನು ಅಪಹಾಸ್ಯ ಮಾಡುವಂಥ, ಅದನ್ನು ಅಪಹಾಸ್ಯ ಮಾಡುವಂಥ ಮತ್ತು ಜನರನ್ನ ವಿಭಜಿಸುವಂಥ ಕೆಲಸ ಮಾಡುವವರನ್ನ ಹೆಚ್ಚಾಗಿ ವಿದೇಶಿ ಶಕ್ತಿಗಳು ನಮ್ಮ ರಾಷ್ಟ್ರ ಮತ್ತು ನಂಬಿಕೆಯನ್ನು ದುರ್ಬಲಗೊಳಿಸೋದಕ್ಕೆ ಪ್ರಯತ್ನ ಪಡ್ತಾ ಇವೆ. ಶತಮಾನಗಳಿಂದ ಹಿಂದೂ ನಂಬಿಕೆಗಳ ಬಗ್ಗೆ ದ್ವೇಷ ಹೊಂದಿರುವಂಥವರು ವಿವಿಧ ರೂಪಗಳಲ್ಲಿ ಕಾಣಿಸಿಕೊಂಡಿದ್ದಾರೆ. ಗುಲಾಮಿ ಮನಸ್ಥಿತಿಯಲ್ಲಿ ಸಿಲುಕಿರುವಂಥ ಈ ಜನ ನಮ್ಮ ನಂಬಿಕೆಗಳು, ದೇವಾಲಯಗಳು, ಸಂತರು, ಸಂಸ್ಕೃತಿ ಹಾಗೂ ತತ್ವಗಳ ಮೇಲೆ ನಿರಂತರವಾಗಿ ದಾಳಿ ಮಾಡ್ತಾರೆ. narendra modi ಪ್ರಧಾನಮಂತ್ರಿಗಳು ಈ ಬಗ್ಗೆ ಮಾತನಾಡಿದ್ದಾರೆ. ಮುಂದಿನ ಮಹಾಕುಂಭಮೇಳ ಬರೋಷ್ಟರಲ್ಲಿ ನಮ್ಮ ಪೀಳಿಗೆ ಇರೋದಿಲ್ಲ ಅನ್ನುವಂಥದ್ದು ಒಂದು ಕಡೆ ಆದರೆ, ಈ ಬಾರಿಯ ಮಹಾಕುಂಭಮೇಳವನ್ನು ಕಣ್ತುಂಬಿಕೊಂಡಂತಹ ಕೋಟಿ ಕೋಟಿ ಭಕ್ತರು ಪಾವನರಾಗಿದ್ದಾರೆ.